ಯೂಟ್ಯೂಬ್ ಚಾನಲ್ ಸ್ಟಡಿ with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಇವತ್ತು 2013ರಲ್ಲಿ ನಡೆದಿರ್ತಕ್ಕಂಥ NMMS ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಜ್ಞಾನ ವಿಷಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತೆ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಅನ್ನ ಮಾಡ್ತಾ ಇದ್ದೀರಿ. ಸೊ ಈಗಾಗಲೇ ನಾವು 2010, 11, 12 3 ವರ್ಷದ ಕ್ವಶನ್ ಪೇಪರ್ಸ್ಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ, NMMS ಹಿಂದಿನ ವರ್ಷದ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳು ಅಂತ, ಅದನ್ನು ಒತ್ತಿ ನೋಡ್ಬೋದು. ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಿ, ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, study with PARASHURAM ಅಂತ, ಅದರ ಲಿಂಕ್ ಅನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ನಾವು NMMS ನ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಎಲ್ಲಾ ವಿಷಯಗಳ, ವಿಶೇಷವಾಗಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ಎಲ್ಲಾ ಪಾಠಗಳ ಕ್ವಶನ್ ಆನ್ಸರ್ಸ್ ವಿಡಿಯೋಗಳನ್ನು ಹಾಕ್ತಿದ್ವಿ, ಅವುಗಳನ್ನ ಸಹಿತ ತಾವುಗಳು ನೋಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. 2013ರ NMMS ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನ ಫಸ್ಟ್ ಆಗಿ ಸಾಲ್ವ್ ಅನ್ನ ಮಾಡೋಣ. ಒಂದು ಕಾಯ ಎ ಇಂದ ಬಿಗೆ 40 ಮೀಟರ್ ಪರ್ ಸೆಕೆಂಡ್ 1 ಮತ್ತು ಬಿ ಇಂದ ಎಗೆ 60 ಮೀಟರ್ ಪರ್ ಸೆಕೆಂಡ್ 1ದಲ್ಲಿ ಚಲಿಸ್ತದ. ಹಾಗಾದ್ರೆ ಅದರ ಸರಾಸರಿ ವೇಗ ಎಷ್ಟು ಅಂತ ಕೇಳಿದ್ದಾರೆ. ಅದರ ಸರಾಸರಿ ವೇಗ ಎಷ್ಟಿರ್ತದಪ್ಪ ಅಂದ್ರೆ ಮೀಟರ್ ಪರ್ ಸೆಕೆಂಡ್ 1 ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಎರಡನೇ ಪ್ರಶ್ನೆಗೆ ಹೋಗೋಣ. ಒಂದು ಕಾಯದ ವೇಗ ಕ್ಷೀಣಿಸುತ್ತಿರುವಾಗ ಆ ಕಾಯದಲ್ಲಿರುವುದು ಏನು ಅಂತ ಕೇಳಿದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದರ ಉತ್ತರ ಏನ್ ಬರ್ತದಪ್ಪ ಅಂದ್ರ ಎರಡನೇ ಪ್ರಶ್ನೆಯ ಉತ್ತರ 1 ಋಣ ವೇಗೋತ್ಕರ್ಷ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ 3, 2.2 ಗ್ರಾಂ ದ್ರವ್ಯರಾಶಿ ಉಳ್ಳ ಒಂದು ಗುಂಡು 500 ಮೀಟರ್ ಪರ್ ಸೆಕೆಂಡ್ 1 ವೇಗದೊಂದಿಗೆ ಚಲಿಸ್ತದ. ಚಲನ ಶಕ್ತಿಯನ್ನ ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ರೆ ಸೊ 275.0 ಜೂಲ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ನಾಲ್ಕನೇ ಪ್ರಶ್ನೆ, ಒಂದು ಕಾಯ 4 ಸೆಕೆಂಡುಗಳಲ್ಲಿ 80 ಜೂಲ್ ಕೆಲಸವನ್ನ ಮಾಡ್ತದ. ಆ ಕಾಯದ ಸಾಮರ್ಥ್ಯ ಎಷ್ಟು ಅಂತ ಕೇಳಿದ್ದಾರೆ. ಸೊ ಆ ಕಾಯದ ಸಾಮರ್ಥ್ಯ ಎಷ್ಟು ಬರ್ತದಪ್ಪ ಅಂತಂದ್ರೆ 20 ವ್ಯಾಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. 5, ಕೆಳಗಿನ ಯಾವ ಅಲೆಗಳು ಒಂದು ಮಾಧ್ಯಮದಲ್ಲಿ ಸಾಂದ್ರೀಕರಣ ಮತ್ತು ವಿರಳನಗಳ ಸರಣಿಯನ್ನ ನೀಡ್ತದ ಅಂತ ಕೇಳಿದ್ದಾರೆ. ಶಬ್ದದ ಅಲೆಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಅಲ್ಪಕೋನೀಯ ಬಾಗುವಿಕೆಯನ್ನು ಹೊಂದಿರುವ ಬೆಳಕಿನ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಸೊ 6ರಲ್ಲಿ ಸರಿಯಾದ ಉತ್ತರ ಇದೆ ಕೆಂಪು ಅಂತಕ್ಕಂಥದ್ದು, ವಿಬ್ ಗಯಾರ್ ಅಂತ ಕರಿತೀವಲ್ಲ, ಸೊ ರೆಡ್ ಅಂತಕ್ಕಂಥದ್ದು ಲಾಸ್ಟಿಗೆ ಬರ್ತದ. ಬೆಳಕು ನಿರ್ವಾತದಿಂದ ನೀರಿಗೆ ಪ್ರಯಾಣಿಸಿದಾಗ ಈ ಕೆಳಕಂಡುವಲ್ಲಿ ಬೆಳಕಿನ ಯಾವ ಗುಣಲಕ್ಷಣ ವ್ಯತ್ಯಾಸಗೊಳ್ಳುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಆವೃತ್ತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಕೊಟ್ಟಿರೋ ಚಿತ್ರದಲ್ಲಿ ಒಂದು ವಸ್ತು ಸಿ ಮತ್ತು ಎಫ್ ನಡುವೆ ಇಟ್ಟರೆ ವಸ್ತುವಿನ ಪ್ರತಿಬಿಂಬ ಏನಾಗ್ತದ ಅಂತ ಕೇಳಿದ್ದಾರೆ. ಸೊ ಅದು ಸಿ ಇಂದ ಆಚೆಗೇನೆ ಉಂಟಾಗ್ತದ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಎ ಮತ್ತು ಸಿ ಬಿಂದುಗಳ ನಡುವಿನ ದೂರ ಕೇಳಿದರೆ 9ರಲ್ಲಿ ಲ್ಯಾಂಬ್ಡಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ದೂರದರ್ಶನದ ಕೇಂದ್ರಗಳು ಬಳಸೋದು ಎಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಇತ್ತು ಹೆಚ್ಚು ಆವೃತ್ತಿಯ ತರಂಗಗಳನ್ನ ಮಾತ್ರ ಅಂತಕ್ಕಂಥ ಹೇಳಿಕೆ ಸರಿ ಇದೆ. ದ್ಯುತಿಕೋಶವನ್ನ ಬೆಳಕಿನ ಶಕ್ತಿಯಾಗಿ ಪರಿವರ್ತಿಸೋದು ಯಾವುದು ಅಂತ ಕೇಳಿದ್ದಾರೆ. ಸೊ 11ರಲ್ಲಿ ವಿದ್ಯುತ್ ಶಕ್ತಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಸಿಮ್ ಇದೆ, ಸಿಮ್ ಇದರ ವಿಸ್ತೃತ ರೂಪ ಏನು ಕೇಳಿದ್ದಾರೆ? ಸಬ್ಸ್ಕ್ರೈಬರ್ ಇಂಡೆಕ್ಸ್ ಮಾಡ್ಯೂಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. ಪ್ರಶ್ನೆ 13, ದ್ರವ್ಯಗಳ ಸಂರಚನೆಯನ್ನ ಅರಿಯುವಲ್ಲಿ ಇದು ಪ್ರಥಮ ಮೈಲಿಗಲ್ಲಾಗಿದೆ ಅಂತ ಕೇಳಿದ್ದಾರೆ. ಸೊ 13ರಲ್ಲಿ ಆಯ್ಕೆ 1 ಡಾಲ್ಟನ್ ಸಿದ್ಧಾಂತ ಅಂತಕ್ಕಂಥದ್ದು ಸರಿ ಉತ್ತರ. ವಿದ್ಯುತ್ ಕ್ಷೇತ್ರದಲ್ಲಿ ಎಲೆಕ್ಟ್ರಾನ್ಗಳಿಗೆ ಹೋಲಿಸಿದರೆ ಧನಾಗ್ರ ಕಿರಣಗಳ ವಿಚಲನೆ ಏನಾಗ್ತದೆ ಅಂತ ಕೇಳಿದರೆ ಸೊ ತುಂಬಾ ಕಡಿಮೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ವಿಸರ್ಜನಾ ನಳಿಕೆಯಲ್ಲಿ ಅನಿಲದ ರಾಶಿ ಹೆಚ್ಚಿದಷ್ಟು ಏನಾಗ್ತದ ಅಂತ ಕೇಳಿದರೆ ವಿಚಲನೆಯೂ ಕೂಡ ಹೆಚ್ಚಾಗ್ತದ. ವಿದ್ಯುತ್ ತಟಸ್ಥ ಪರಮಾಣುವಿನೆಲ್ಲ ಕೇಳಿದ್ದಾರೆ. ಸೊ ಫಸ್ಟ್ ಹೇಳಿಕೆ ಇದೆ ನೋಡಿ, ಬೀಜ ಕೇಂದ್ರದ ಹೊರಗಿನ ಎಲೆಕ್ಟ್ರಾನ್ಗಳ ಸಂಖ್ಯೆ ಬೀಜ ಕೇಂದ್ರದ ಒಳಗಿನ ಧನ ವಿದ್ಯುತ್ ಅಂಶಗಳ ಕಣಕ್ಕೆ ಸಮ ಅಂತಕ್ಕಂಥದ್ದು ಸರಿ ಉತ್ತರ. ಬೋರ್ ಮಾದರಿಯ ಆಧಾರ ಭಾವನೆಗೆ ಯಾವ ಹೇಳಿಕೆ ಪ್ರತಿನಿಧಿ ಮಾಡ್ತದಂತ ಕೇಳಿದರೆ ಇದರಲ್ಲಿನೂ ಕೂಡ ಫಸ್ಟ್ ಇರ್ತಕ್ಕಂಥದ್ದು ರೈಟ್ ಆನ್ಸರ್. ಪ್ರತಿಯೊಂದು ಕಕ್ಷೆಯಲ್ಲಿ ಎಲೆಕ್ಟ್ರಾನ್ ಒಂದು ನಿರ್ದಿಷ್ಟ ಪರಿಮಾಣದ ಶಕ್ತಿ ಹೊಂದಿರ್ತದ. HCl ನ ಸಾಪೇಕ್ಷ ಅನುರಾಶಿ ಎಷ್ಟು ಅಂತ ಕೇಳಿದರೆ 36.46 ಅಂತಕ್ಕಂಥದ್ದು ರೈಟ್ ಆನ್ಸರ್. 19ನೇ ಪ್ರಶ್ನೆ ಕೇಳಿದರೆ CCl4 ನ ಗ್ರಾಂ ಪರಮಾಣು ರಾಶಿ ಎಷ್ಟು ಅಂತ ಕೇಳಿದರೆ ಸೊ 154.0 ಅಂತಕ್ಕಂಥದ್ದು ರೈಟ್ ಆನ್ಸರ್. 20ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಮದೂಗಿಸಿವಲ್ಲದ ಸಮೀಕರಣವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. 20ರಲ್ಲಿ KNO3, so KNO2 plus O2 ಅಂತಕ್ಕಂಥದ್ದು ರೈಟ್ ಆನ್ಸರ್. ರಾಸಾಯನಿಕ ಸ್ಥಾನ ಪಲ್ಲಟಕ್ಕೆ ಇದು ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಸೊ Zn plus 2 HCl ZnCl2 plus H2 ಅಂತಕ್ಕಂಥದ್ದು ರೈಟ್ ಆನ್ಸರ್. ಮ್ಯಾಂಗನೀಸ್ ಡೈಆಕ್ಸೈಡ್ಗೆ ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ಸೇರಿಸಿದರೆ ಅಲ್ಲಿ ಬಿಡುಗಡೆ ಆಗ್ತಕ್ಕಂಥ ಅನಿಲ ಯಾವುದು ಅಂತ ಕೇಳಿದರೆ ಅಲ್ಲಿ ಕ್ಲೋರಿನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಯಾವ ಗುಂಪು ಧಾತುಗಳನ್ನ ಕ್ರಿಯಾಪಟುಗಳ ಆಧಾರದ ಇಳಿಕೆ ಕ್ರಮದಲ್ಲಿ ಜೋಡಿಸಿ ಅಂತ ಕೇಳಿದ್ದಾರೆ. ಸೊ KNaCCU ಅಂತಕ್ಕಂಥದ್ದು ಸರಿ ಉತ್ತರ. ಜೀವಶಾಸ್ತ್ರದ ವಿಭಾಗದಲ್ಲಿ ಪ್ರಾಚೀನ ಭೂಮಿಯಲ್ಲಿ ಜೀವಿಗಳ ಉಗಮ ಸಾಧ್ಯವಾಗದಿರಲು ಕಾರಣ ವಾತಾವರಣ ಅಂತ ಕೇಳಿದ್ದಾರೆ. ಅಪಕರ್ಷಕ ರೀತಿಯಾಗಿತ್ತು ಅಂತಕ್ಕಂಥದ್ದು ರೈಟ್ ಆನ್ಸರ್. ಬೀಟಾ ಕ್ಯಾರೋಟಿನ್ ಮತ್ತು ಫೋಲಿಕ್ ಆಮ್ಲ ಪ್ರೋ ವಿಟಮಿನ್ಗಳು ಅನ್ಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ ದೇಹದಲ್ಲಿ ನಿರ್ದಿಷ್ಟ ವಿಟಮಿನ್ಗಳಾಗಿ ಪರಿವರ್ತನೆ ಆಗ್ತದೆ ಅಂತಕ್ಕಂಥದ್ದು ರೈಟ್ ಆನ್ಸರ್. 26, ಹಾಲ್ಡೇನ್ ಎಂಬ ವಿಜ್ಞಾನಿ ಸಮುದ್ರಗಳ ನೀರನ್ನ ತೆಳುವಾದ ಸೂಪ್ ಅಂತ ಕರೀಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಫಸ್ಟ್ ಸಂಕೀರ್ಣ ಸಾವಯವ ಸಂಯುಕ್ತ ಒಳಗೊಂಡಿದೆ ಅಂತ. ಜೀರ್ಣರಸ ಯಾವುದು? ಪಿತ್ತರಸ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮಾನವನ ಮುಂಗಾಲುಗಳು ಹಿಂಗಾಲದಲ್ಲಿ ಕಂಡು ಬಂದ ಜೀವದ ರಚನೆಗಳು ಉಂಟಾಗಿದ್ದು ಆಕ್ಸಿಜನ್ ಮುಕ್ತ ವಾತಾವರಣದಲ್ಲಿ ಇವುಗಳ ಶಕ್ತಿಯನ್ನ ಪಡೆಯುತ್ತವೆ ಅಂತ ಕೇಳಿದರೆ ಸಾವಯವ ವಸ್ತುಗಳ ಹುದುಗುವಿಕೆಯಿಂದ ಅಂತಕ್ಕಂಥದ್ದು ಸರಿ ಇತ್ತು.
ಒಂದು ಸಂಯುಕ್ತ ಸೂಕ್ಷ್ಮ ಬರಿಬೇಕಾಗಿತ್ತು. ಸೊ 35ರಲ್ಲಿ ಎರಡನೇದು ಸರಿಯಾದ ಉತ್ತರ ಇದೆ. ಬ್ಯಾಸಿಲಸ್ ಅಂತಕ್ಕಂಥದ್ದು ದಂಡಾಕಾರ ಇರ್ತದ, ಕಾಕೈ ಅಂತಕ್ಕಂಥದ್ದು ದುಂಡಾಕಾರ ಇರ್ತಾವ, ವಿಬ್ರಿಯೋ ಅಂತಕ್ಕಂಥದ್ದು ಅರ್ಧಚಂದ್ರಾಕೃತಿ ಇರ್ತದ, ಸ್ಪೀರಿಲೈ ಅಂತಕ್ಕಂಥದ್ದು ಸುರುಳಿ ಆಕಾರದಲ್ಲಿ ಇರ್ತದ. ಸೊ ಇಷ್ಟು ವಿದ್ಯಾರ್ಥಿಗಳೇ, ನಾನು 2013ರಲ್ಲಿ ಸೈನ್ಸ್ ಅಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಪೇಪರ್ NMMSಗೆ ಸಂಬಂಧಪಟ್ಟಂತೆ ತುಂಬಾ.